ಹಿಜಾಬ್ ವಿಚಾರ ಸರ್, ಹಿಜಾಬ್ ನಿಷೇಧ ನಿಮ್ಮ ಕಾಲದಲ್ಲಾಗಿತ್ತು, ವಾಪಸ್ ತಗೊಳ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ರು.
ನೋಡಿ, ಸನ್ಮಾನ್ಯ ಅವರು ತಿರ್ಗಾ ಎಡಬಟ್ಟೆ ಹೇಳಿಕೆಯನ್ನು ಕೊಟ್ಟರು, ನಾನು ಹಂಗಂತ ನೋಡ್ತೀವಿ ಅಂತ ಹೇಳಿದ್ವಿ ಅಂತ. ನೋಡಿ, ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ, ಈಗಾಗಲೇ ಹೈಕೋರ್ಟಲ್ಲಿ ತೀರ್ಪನ್ನು ಕೊಟ್ಟಿರುವಂಥದ್ದಿದೆ. ಎಲ್ಲ ಒಂದು ಕಡೆ ಯೂನಿಫಾರ್ಮ್ ಕಾನೂನನ್ನ ತಂದವರು ಯಾರು? ಶಾಲೆಗಳಲ್ಲಿ ಎಲ್ಲರಿಗೂ ಒಂದೇ ರೀತಿಯಾದಂಥ ಯೂನಿಫಾರ್ಮ್ ಇರಬೇಕು. ಏನು ಕಾನೂನನ್ನು ತಂದಿದ್ರೋ ಆ ಕಾನೂನನ್ನು ಪಾಲನೆ ಮಾಡೋಕ್ಕೆ ಮಾಡಿರುವಂಥ ಒಂದು ಪ್ರಯತ್ನದ ಪೂರಕವಾಗಿ ಮಾಡಿರುವಂಥದ್ದು. ಎಲ್ಲೋ ಸಮಾಜದಲ್ಲಿ ವ್ಯತ್ಯಾಸಗಳನ್ನು, ವಿಭಜನೆಯನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡಿಲ್ಲ. ಇವರು ಒಂದನ್ನು ಮಾಡಬೇಕು, ಏಕತೆಯನ್ನು ತರಬೇಕು, ಸಮಗ್ರತೆಯನ್ನು ತರಬೇಕು. ಏಕತೆಯನ್ನು ತರೋದು ಬದಲು, ಸಾಮರಸ್ಯವನ್ನು ತರೋದು ಬದಲು ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಚಾಂಪಿಯನ್ ಡಿವಿಸಿವ್ ಪೊಲಿಟಿಕ್ಸ್, ತುಷ್ಟೀಕರಣದ ರಾಜಕಾರಣವನ್ನು ಮಾಡಲಿಕ್ಕೆ ಬಾರಿ ಬಾರಿ ಪ್ರಯತ್ನವನ್ನು ಮಾಡ್ತಾನೇ ಇದ್ದಾರೆ. ಹಾಗಾಗಿ ಇದನ್ನು ಸಂಪೂರ್ಣ ಖಂಡನೀಯ ವಿಚಾರ. ಇಡೀ ವಿಶ್ವದಲ್ಲೇ ಈ ದಿಕ್ಕಲ್ಲಿ ಇವತ್ತೇನು ಇಂಥ ಯಾವುದೇ ವ್ಯತ್ಯಾಸಗಳನ್ನು ಶಾಲೆಗಳಲ್ಲಿ ಕಾಣಬಾರ್ದು. ವೈಯಕ್ತಿಕವಾಗಿ ಯಾರು ಎಲ್ಲಿ ಬೇಕಾದ್ರೂ ಹಾಕೊಳ್ಳಿಕ್ಕೆ ಅವಕಾಶ ಇದೆ, ಶಾಲೆಗಳಲ್ಲಿ ಇಲ್ಲಿ ಇಂಥ ಅವಕಾಶ ಬೇಡ. ಎಲ್ಲ ಮಕ್ಕಳು ಒಂದಾಗಿರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮಾಡಿರುವಂಥ ಒಂದು ಕಾನೂನು, ಯಾರು ಈ ಕಾನೂನು ಮಾಡಿದ್ದಾರೆ, ಯಾವ ಕಾಲದಲ್ಲಿ ಮಾಡಿದ್ದಾರೆ ಅಂತ ನೀವು ನೋಡಬೇಕು. ಹಾಗಾಗಿ ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಬಾರ್ ಬಾರಿನೂ ಎಡವಟ್ಟನ್ನು ಮಾಡ್ತಿದ್ದಾರೆ, ರಾಜಕೀಯ ಪ್ರೇರಿತವಾಗಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಇಂಥ ಎಲ್ಲ ಪ್ರಯತ್ನಗಳನ್ನು ಖಂಡಿಸ್ತೀವಿ. ಸುಪ್ರೀಂ ಕೋರ್ಟಲ್ಲಿ ಇನ್ನೂ ತೀರ್ಪಿಗಾಗಿ ಕಾಯ್ತಾ ಇರುವಂಥದ್ದು. ಇದುವರೆಗೂ ತೀರ್ಪು ಹಿಜಾಬನ್ನು ಧರಿಸಲಿಕ್ಕೆ ಶಾಲೆಗಳಲ್ಲಿ ಇವತ್ತು ಧರಿಸುವಂಥದ್ದು ಬೇಕಿಲ್ಲ, ಅವಶ್ಯಕತೆ ಇಲ್ಲ ಅಂತ ತೀರ್ಪನ್ನು ಈಗಾಗಲೇ ಕೊಟ್ಟಿರುವಂಥದ್ದಿದೆ. ಇವರು ಮತ್ತೆ ಅದಕ್ಕೆ ಕೈಗೆತ್ಕೊಂಡು ಗೊಂದಲ ನಿರ್ಮಾಣ ಮಾಡಿ ಸಮಾಜದಲ್ಲಿ ಬೇಡವಾದಂಥ ಗೊಂದಲ ನಿರ್ವಹಣೆ ಮಾಡಬೇಕಿತ್ತು. ಸಮಾಜದಲ್ಲಿ ಸಮಸ್ಯೆಗಳನ್ನು ನಿರ್ವಹಣೆ, ಇವರು ಸಮಸ್ಯೆಗಳನ್ನು ನಿರ್ಮಾಣ ಮಾಡುವಂಥ ಸಿದ್ದರಾಮಯ್ಯನವರೇ ಇಂದಿನ ಮುಖ್ಯಮಂತ್ರಿಗಳು. ಇಂಥ ಖಂಡಿಕೆ, ಇಂಥ ಹೇಳಿಕೆಯನ್ನು ಸಂಪೂರ್ಣವಾಗಿ ಖಂಡಿಸುವಂಥದ್ದಾಗುತ್ತೆ.